ಹತ್ತತ್ರ 25 ವರ್ಷಗಳ, ನಿಯರ್ 25 ವರ್ಷಗಳ ಸಿನಿಮಾ ಜರ್ನಿ ಅಂತಲೇ ಹೇಳ್ಬೋದು ನಿಮ್ಮದು. ಒಳ್ಳೊಳ್ಳೆ ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ. ನಿಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂತಹ ಅದ್ಭುತ ಕಲಾವಿದ ನೀವು. ಯಾವುದೇ ಪಾತ್ರ ಕೊಟ್ಟರು ಕೂಡ ಆ ಪಾತ್ರದೊಳಗೆ ಜೀವಿಸುವಂತಹ ಒಂದು ಪ್ರತಿಭೆ. ಹೇಗಿತ್ತು ಸರ್ ಇಡೀ ಜರ್ನಿ? ಕುತ್ಕೊಂಡೇನಾ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಏನು ಗೊತ್ತೇ ಆಗ್ತಾಯಿಲ್ಲ ಟೈಮ್ ಹೋಗಿರೋದು. ಯಾರಾದರೂ ಹಿಂಗೆ ಜ್ಞಾಪಿಸ್ದಾಗ ಗೊತ್ತಾಗತ್ತೆ ಹೊರತು ಈಗ ನಿನ್ನೆ ಮೊನ್ನೆ ತಾನೇ ಎಕ್ಸ್‌ಕ್ಯೂಸ್‌ಮಿ ಸಿನಿಮಾದ ಮುಹೂರ್ತ ಆಗಿದೆ ಅಂತಲೇ ಅನಿಸುತ್ತೆ. ಟು ಬಿ ಫ್ರ್ಯಾಂಕ್, ಹಿಂಗೆ ಕುತ್ಕೊಂಡು ನೆನೆಸ್ಕೊಂಡ್ರೆ ಯಾರ್ಯಾರು ಆ್ಯಕ್ಟ್ ಮಾಡಿದರು, ಯಾರ್ಯಾರು ಪ್ರೊಡ್ಯೂಸ್ ಮಾಡಿದರು, ಇದೆಲ್ಲ ನೆನೆಸ್ಕೊಳ್ತಾ ಹೋದರೆ ಓ ಹೌದಲ್ಲ, ಇಷ್ಟು ದೊಡ್ಡ ಜರ್ನಿ ಅನಿಸುತ್ತೆ. ಅಷ್ಟು ಬಿಟ್ಟರೆ ಆನ್ ಎ ಬಲ್ಕ್ ಯೋಚನೆ, ಒಂದು ಪ್ಯಾಕೇಜಲ್ಲಿ ಒಳಗಡೆ ಅಂದರೆ ಒಂದು ಗಂಟು ಕಟ್ಟಿ ನಮ್ಮ ಒಂದು ಆಸ್ತಿ ಇಟ್ಟಿದ್ದೀವಲ್ಲ ಒಳಗಡೆ ಮೆಮೊರೀಸ್ದು, ಅದು it's very short ಅನಿಸುತ್ತೆ. I don't think long journey ಆಗಿದೆ ಅನ್ನೋದು. ಇನ್ನೂ ತುಂಬ ಮಾಡೋದಿದೆ.
ಈ ಪ್ಯಾನ್ ಇಂಡಿಯಾ ಮತ್ತು ಪ್ಯಾನ್ ಇಂಡಿಯಾ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಪ್ಯಾನ್ ಇಂಡಿಯಾ ಸಿನಿಮಾಗಳು, ಪ್ಯಾನ್ ಇಂಡಿಯಾ ಸಿನಿಮಾ ಒಳ್ಳೆಯದು.
ಒಳ್ಳೇದಲ್ವಾ? ಹಾಂ, ನನ್ನ ಪ್ರಕಾರ ತುಂಬ ಒಳ್ಳೆಯದು.
ಒಳ್ಳೆಯದು. ಬಟ್ ಎಲ್ಲ ಕೂಡ ನಾವು ಅಲ್ಲೇ ಹೋಗ್ತೀವಿ, ಅಲ್ಲೇ ಹೋಗ್ತೀವಿ, ಪ್ಯಾನ್ ಇಂಡಿಯಾದ ಹಿಂದೆನೇ ಹೋದರೆ ಇಲ್ಲಿ ಲೋಕ
ಇಲ್ಲ, ಅಲ್ಲೇ ಹೋಗ್ತೀವಿ ಅನ್ನೋ ಕಾನ್ಸೆಪ್ಟ್ ರಾಂಗು. ಅಲ್ಲೇ ಹೋಗದೆ ಇಲ್ಲೇ ಮಾಡ್ಬೋದು. ಇವಾಗ ನಾವು ಸಿನಿಮಾ is universal.
ಹೌದು.
ಈಗ ನಾವು ಎಷ್ಟೊಂದು ಯೂಟ್ಯೂಬ್ನಲ್ಲಿ ನಾನು ತೆಗೆದು ನೋಡ್ತಾ ಇರ್ತೀನಲ್ಲ, ನನ್ನ ಲಿಸ್ಟಲ್ಲಿ ಬರೀ ಅದು ಶಾರ್ಟ್ ಫಿಲ್ಮ್ಸ್ ಬರ್ತಾ ಇರುತ್ತೆ. ಎಷ್ಟೆಷ್ಟೋ ಹೊಸ ಹುಡುಗರು ಮಾಡಿರ್ತಾರೆ,
ಹ್ಮ್
ಎಲ್ಲೋ ಕೂತ್ಕೊಂಡು ಮಾಡಿರ್ತಾರೆ. ನನಗೆ ಕೆಲವೊಂದು ಸಲ ಏನೋ ಒರಿಸ್ಸಾದಲ್ಲಿ ಕೂತ್ಕೊಂಡು ಮಾಡಿದ್ರೆ ಶಾರ್ಟ್ ಫಿಲ್ಮ್ಸ್ ಬರುತ್ತೆ, ಇಲ್ಲಿ ಗುಜರಾತಲ್ಲಿ ಕೂತ್ಕೊಂಡು ಮಾಡಿರೋ ಶಾರ್ಟ್ ಫಿಲ್ಮ್ಸ್ ನನಗೆ ಇಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಯೂಟ್ಯೂಬ್ನಲ್ಲೇ ಶಾರ್ಟ್ ಫಿಲ್ಮ್ ಮಾಡಬೇಕಾದ್ರೆ ಅವ್ರೇನು ಪ್ಯಾನ್ ಇಂಡಿಯಾ ಅಂತ ಮಾಡಿದ್ರ?
ಹೌದು.
ಇಲ್ಲ ತಾನೇ. See, it is the interest of the audience. ನನಗೆ ಅದೆಲ್ಲ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ನನಗೆ ಅದು ಬರ್ತಾ ಇರುತ್ತೆ.
ಹ್ಮ್
ಈಗ ಅದೇ ಥರ ಸಿನಿಮಾ ಹಾಗೆ ಆಗಿದೆ. ಈಗ ಆ ಕಂಟೆಂಟ್ ಇಷ್ಟ ಆಗಿದೆ ಅಂದರೆ ಗೊತ್ತಿಲ್ಲದೆ ಅದು ಹೋಗುತ್ತೆ.
ಹ್ಮ್
ಇವತ್ತು ನಮಗೆ OTT platforms ಆಗಿರ್ಬೋದು,
ಹ್ಮ್
ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ವರ್ಡ್ ಆಫ್ ಮೌತ್ ಅದು ಹಂಗೆ ಹರಡುತ್ತೆ. ಆ ಕಂಟೆಂಟ್ ಆ ಥರ ರೀಚ್ ಆಗೋ ಥರ ಇದ್ದರೆ ಅದು ತಾನಾಗೇ ಆಗುತ್ತೆ.
ಹ್ಮ್
ಎಫರ್ಟ್ ಹಾಕಿ ನಾವು ಇದು ಮಾಡಬೇಕು ಅಂತಂದರೆ ಅಫ್ಕೋರ್ಸ್ ಅದಕ್ಕೊಂದು ಪ್ರೊಡ್ಯೂಸರ್ ಸ್ಟ್ರೆಂತ್ ಅನ್ನೋದು ಬೇಕಾಗತ್ತೆ.
ಹ್ಮ್.
ಈಗ ಮೊನ್ನೆ Su From So cinema is very minimal budget ಅಲ್ವಾ?
from hmm. ಹೌದು.
ಈಗ ಅದು ಹೋಯ್ತು, ಎಲ್ಲ ಕಡೆ ರೀಚ್ ಆಯಿತು, ಬಾಲಿವುಡಲ್ಲೆಲ್ಲ ಹೆಸರು ಮಾಡಿದ್ರು.
ಹ್ಮ್.
ಅದನ್ನೇ ಪ್ರಯತ್ನ ಮಾಡಿ ಪ್ಯಾನ್ ಇಂಡಿಯಾ ಮಾಡ್ಬೇಕಂತ ಮಾಡಿದ್ದಲ್ವಲ್ಲ.
ಅದಾಗೆ ಆಗಬೇಕು.
ಹಾಂ, ಇವತ್ತು ಆ ಕೆಪಾಸಿಟಿ ಇದೆ, ಆ ಪೊಟೆನ್ಷಿಯಲ್ ಇದೆ. ಸಿನಿಮಾ ಅನ್ನೋ ಒಂದು ಮೀಡಿಯಮ್ಮಿಗೆ ಆ ಪೊಟೆನ್ಷಿಯಲ್ ಇದೆ. If you make it honestly, if you make it with strong contents, ಅದು ಹೋಗುತ್ತೆ ತಾನಾಗೆ.
hmm ಹ್ಮ್
ಅದು ಹೋದಷ್ಟು ನಿರ್ಮಾಪಕರಿಗೆ ಒಳ್ಳೆಯದು, ಆರ್ಟಿಸ್ಟ್ ರೆಕಗ್ನೈಸೇಷನ್ ಒಳ್ಳೆಯದು, ಎಲ್ಲ ಕಡೆ ಜನಕ್ಕೆ ಗೊತ್ತು ಅಂದರೆ ಆರ್ಟಿಸ್ಟ್ ಗೊತ್ತಾಗ್ತಾರೆ, ಟೆಕ್ನಿಷಿಯನ್ಸ್ ಗೊತ್ತಾಗ್ತಾರೆ, ನಿರ್ಮಾಪಕನಿಗೆ ಅಷ್ಟು ಹಣ ಬರುತ್ತೆ.
ಹ್ಮ್ ಹ್ಮ್.
So cinema is growing.
ಹೌದು.
So ಆ ಪಾಸಿಟಿವ್ ಆ್ಯಟಿಟ್ಯೂಡ್ನಲ್ಲಿ ಆಪ್ಟಿಮಿಸ್ಟಿಕ್ ಆಗಿ ಥಿಂಕ್ ಮಾಡಿ.